ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀತಿಯಿಂದ ಕಲಾ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ನಾನಿವತ್ತು ಮನೆಯಲ್ಲೇ ಹೈಜೆನ್ನಿಕ್ಕಾಗಿ ತುಂಬ ಕಡಿಮೆ ಬಡ್ಜೆಟಲ್ಲಿ ಪನ್ನೀರನ್ನು ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದು ಪ್ಲೈನ್ ಪನ್ನೀರನ್ನು ತೋರಿಸಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಫ್ಲೇವರ್ ಆಗಿರ್ತಕ್ಕಂಥ ಪನ್ನೀರ್ಗಳನ್ನು ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಈಗ ನಾನು ಇದು ನಿಂಬೆಹಣ್ಣಿನ ಜ್ಯೂಸ್ ಅಂದರೆ ಎರಡು ನಿಂಬೆಹಣ್ಣು, ದೊಡ್ಡ ಗಾತ್ರದ ಎರಡು ನಿಂಬೆಹಣ್ಣನ್ನ ಜ್ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾಲ್ಕು ಲೀಟ್ರು ಈ ಥರದ್ದು ರೆಡ್ ಕಲರ್ ಶುಭಮ್ ಅಂತ ಬರುತ್ತಲ್ಲ, ಆ ಹಾಲೇ ತೊಗೋಬೇಕು. ಯಾಕೆಂದರೆ ಅದೊಂದು ಸ್ವಲ್ಪ ಗಟ್ಟಿ ಇರುತ್ತೆ, ಅದರಿಂದನ ಚೆನ್ನಾಗಿ ಬರುತ್ತೆ ಪನ್ನೀರ್ ಕ್ವಾಂಟಿಟಿ ಚೆನ್ನಾಗಿ ಬ ಇರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಹಾಲೇ ತೊಗೊಳ್ರಿ. ನಾನಿಲ್ಲಿ ನಾಲ್ಕು ಲೀಟ್ರ್ ತೊಗೊಂಡಿದ್ದೀನಿ ಹಾಲು. ನಾಲ್ಕು ಲೀಟ್ರಿಗೆ ಟೂ ಸೆವೆಂಟೀನ್ ಅಂದರೆ ಇನ್ನೂರ ಹದಿನೇಳು ರೂಪಾಯಿ ಆಗಿದೆ. ನಾವು ಹೊರಗಡೆ ಎಲ್ಲ ಪನ್ನೀರನ್ನು ಅಂಗಡೀಲಿ ತೊಗೋತೀವಿ ಅಂತಂದರೆ ಅರ್ಧ ಕೆ ಜಿಗೆ ಮುನ್ನೂರಿಂದ ಮುನ್ನೂರೈವತ್ತು ಒಳ್ಳೆ ಬ್ರ್ಯಾಂಡ್ದಾದರೆ, ಅದನ್ನು ಸಹ ಯಾವ ಬ್ರ್ಯಾಂಡನ್ನು ಇವಾಗ ನಂಬೋದಕ್ಕಾಗಲ್ಲ. ಯಾಕೆಂದರೆ ಏನೇನು ಮಿಕ್ಸ್ ಮಾಡಿರ್ತಾರೋ ಅನ್ನೋದು ತುಂಬಾ ಭಯ ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಬಿಟ್ಟು. ಈಗ ನೋಡಿರಿ, ನಾಲ್ಕು ಲೀಟ್ರ್ ಹಾಲನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಬಿಟ್ಟು ಈಗ ಚೆನ್ನಾಗಿ ಹಿಂಗೆ ಕುದಿಯೋ ಥರ ಕುದಿಸ್ಕೊಂಬಿಡ್ಬೇಕು. ಅದು ಹಾಲು ಕುದೀತಾ ಇರಬೇಕಾದ್ರೆ ನಾವು ನಿಂಬೆಹಣ್ಣಿನ ರಸ ಮತ್ತು ನೀರು ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅದನ್ನು ಈ ಥರ ರವೆ ಹಾಕ್ತಾ ಇರ್ತೀವಲ್ಲ, ರ ಉಪ್ಪಿಟ್ಟಿಗೆ ರವೆ ಹಾಕ್ತೀವಲ್ಲ, ಆ ಥರ ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಆ ನಿಂಬೆ ಹುಳಿನ ಹಾಕ್ಕೋಬೇಕು. ಈ ಥರ ನೋಡಿ ಹಾಕ್ಕೊಂಬಿಟ್ಟು ನಿಂಬೆ ಹುಳಿ ಎಲ್ಲನೂ ಹಾಕಿದ ತಕ್ಷಣ ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡಬೇಕು ಸ್ಟೌವ್ನ. ಸಿಮ್ಮಲ್ಲಿ ಇಟ್ಬಿಟ್ಟು ಈ ಥರ ತಿರ್ಗಿಸ್ಕೊತಾನೇ ಇರಬೇಕು, ಕೈ ಬಿಡದೆ ಬಿಡದೆ. ನೋಡಿ ಈ ಥರ ಚೆನ್ನಾಗಿ ತಿರ್ಗಿಸ್ಕೊಂಬಿಟ್ಟು ಸಿಮ್ಮಲ್ಲಿ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಒಂದು ತಟ್ಟೆನ ಮುಚ್ಚಿಟ್ಬಿಡ್ಬೇಕು. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ಬೇಕು ಹಿಂಗೇನೆ. ಅಷ್ಟೊತ್ತಿಗೆ ನೋಡಿರಿ ಈ ಥರ ಇದು ಹೊಸ ಬಟ್ಟೆ ತೊಗೊಂಡ್ರೆ, ಇದು ಪನ್ನೀರಿಗೆ ಅಂತಲೇ ಮಾಡ್ಕೊಂಡಿದ್ದೀನಿ, ಹೊಸ ವೈಟ್ ಬಟ್ಟೆ ತೊಗೊಂಡು ಕಾಟನ್ದು, ಅದನ್ನು ಈ ಥರ ನೀಟಾಗಿ ತೊಳ್ಕೊಂಬಿಡ್ಬೇಕು, ವಾಶ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಇಟ್ಕೊಂಬಿಡ್ಬೇಕು. ಹಿಂಗೆ ಅಗ್ಲಕ್ಕಿರೋದು ಯಾವ್ದಾನ ಒಂದು ಪಾತ್ರೆ ಅಥವಾ ಟಬ್ಗೆ ಈ ಥರ ಹಾಕ್ಕೊಂಬಿಟ್ಟು ಈಗೇನು ಆವಾಗಲೇ ಒಡೆಸ್ಕೊಂಡಿದ್ವಲ್ಲ, ಪನ್ನೀರ್ ಮಾಡ್ಕೊಂಡಿದ್ದೀವಲ್ಲ, ಆ ಹಾಲನ್ನು ಪೂರ್ತಿನೂ ಇದಕ್ಕೆ ಸೋಸ್ಕೋಬೇಕು ಈ ಬಟ್ಟೆಗೆ ಹಾಕಿ. ಈ ಥರ ಬಟ್ಟೆಗೆ ಹಾಕೋದ್ರಿಂದ ನೀಟಾಗಿ ಅದರ ಸಣ್ಣ ಸಣ್ಣ ಸ್ಪಾಟ್ಸ್ ಇದ್ರೂ ಆಚೆ ಹೋಗಲ್ಲ, ನೀಟಾಗಿ ಬರುತ್ತೆ. ಮತ್ತು ನಾವು ಸ್ಕ್ವೀಸ್ ಮಾಡಿ ಇಡೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ ಈ ಥರ ಬಟ್ಟೆ ಇದ್ದರೆ. ನೋಡಿರಿ ಎಷ್ಟೊಂದೆಲ್ಲ ಕೆಳಗಡೆಗೆ ಈ ಥರ ನೀರು ಬಂದುಬಿಡುತ್ತೆ. ಅದನ್ನು ಈ ಥರ ಹಿಂಗೆ ಮಾಡ್ಕೊಂಡು ಎಲ್ಲ ನೀಟಾಗಿ ಸೋರಿಸ್ಕೊಂಬಿಡ್ಬೇಕು ನೀರನ್ನ.
ಈ ಥರ ನೀಟಾಗಿ ಆಚೆಗೆ ಸೋರಿಸ್ಕೊಂಬಿಟ್ಟು ಚೆನ್ನಾಗಿ ಹಿಂಡ್ಕೋಬೇಕು, ನೀರು ಆಚೆ ಹೋಗೋ ತನಕನ ಅದು. ನೆಕ್ಸ್ಟು ನಾವು ಹುಳಿ ಹಾಕಿರ್ತೀವಲ್ಲ, ಅದು ಹುಳಿ ಅಂಶ ಅಥವಾ ಹಾಲಿಂದ ಏನಾದರೂ ಸ್ಮೆಲ್ ಬರ್ತಾಯಿದ್ರೆ ಹಂಗೆ ಇಟ್ಬಿಟ್ರೆ ಆ ಹಾಲು ಏನಾರು ಹಂಗೆ ಇದ್ದರೆ ಸ್ಮೆಲ್ ಆಗಿಬಿಡುತ್ತೆ. ಅದರಿಂದ ಇದು ಒಳ್ಳೆ ಕುಡಿಯೋ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ವಾಶ್ ಮಾಡಿಬಿಡ್ಬೇಕು ಒಂದು ಸಾರಿ. ನೋಡಿರಿ, ಹಂಗೆ ನೀಟಾಗಿ ವಾಶ್ ಮಾಡಿದಾಗ ಆ ಥರ ಇನ್ನೂ ಹಾಲಿಂದ ಏನಾದರೂ ಸ್ಪ ಇದ್ದಿದ್ದರೆ ಆಚೆ ಬಂದುಬಿಡುತ್ತೆ ಅದರಲ್ಲಿ ನೀರಲ್ಲಿ. ಈ ಥರ ನೋಡಿರಿ, ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಮತ್ತೆ ಅದೇ ಥರ ಸ್ಕ್ವೀಸ್ ಮಾಡ್ಕೋಬೇಕು ಅದನ್ನ. ನೋಡಿರಿ, ಈ ಥರ ಸ್ಕ್ವೀಸ್ ಮಾಡಿ ನೀಟಾಗಿ ಈ ಥರ ಹುರುಳಿಕಾಳು ಬಸಿಯೋದಿರುತ್ತಲ್ವ, ಈ ಥರ ಅದನ್ನು ತೊಗೊಂಬಿಟ್ಟು ಯಾವುದಾದ್ರೂ ಒಂದು ನೀರು ಕೆಳಗಡೆ ಬರೋ ಥರ ನೋಡಿರಿ, ಈ ಥರ ನೀಟಾಗಿ ಫ್ಲಾಟಾಗಿ ಮಾಡಿಬಿಟ್ಟು ಅದಕ್ಕೊಂದು ಮೇಲ್ಗಡೆ ಹಿಂಗೆ ತಟ್ಟೆ ಮುಚ್ಚಿಬಿಟ್ಟು ಒಂದು ಭಾರವಾಗಿರೋದೇನಾದರೂ ಕಲ್ಲೋ ಅಥವಾ ಏನಾದರೂ ಕುಟ್ಟಾಣಿನೋ ಇಡ್ಬೇಕು ನೋಡಿರಿ. ಆ ಥರ ಕೆಳಗಡೆ ಹಿಂಗೆ ಸೋರ್ಕೊಳ್ಳುತ್ತೆ, ಒಂಚೂರು ಹೈಟಾಗಿರೋದು ಇಟ್ಬಿಟ್ರೆ ಚೂರು ಆದಷ್ಟು ಹೆಚ್ಚಿಗೆ ಭಾರದಿಂದ ನೋಡಿರಿ. ಈ ಥರ ನಾನು ರುಬ್ಬೋ ಕಲ್ಲನ್ನ ಇಟ್ಬಿಟ್ಟಿದ್ದೀನಿ. ಈ ಥರ ಹೆಚ್ಚಿಗೆ ಭಾರಂದಿಟ್ಟಷ್ಟು ನೀಟಾಗಿ ನೀರೆಲ್ಲ ಆಚೆ ಸೋರೋಗ್ಬಿಡುತ್ತೆ. ಅದನ್ನ ಒನ್ ಅವರ್ ಅಥವಾ ಒಂದು ಟೂ ಅವರ್ ಇಟ್ರೂ ಚೆನ್ನಾಗಿರುತ್ತೆ. ಒಂದು ಟೂ ಅವರ್ ಬಿಟ್ಬಿಡಬೇಕು ನೋಡಿರಿ. ಟೂ ಅವರ್ ಬಿಟ್ಟಾದಮೇಲೆ ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಚೆನ್ನಾಗಾಗಿದೆ. ನಾವಿನ್ನೂ ಅಂಗಡಿಯಿಂದ ತಂದಿದ್ದೊಂಚೂರು ಹಿಂಗೆ ಹರಳರಳಾಗ್ಬಿಡುತ್ತೆ ಇದು ಮಾಡಿದ್ರೆ. ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿರಿ. ಈ ಥರ ಸೈಡೆಲ್ಲ ಕಟ್ ಮಾಡಿಕೊಂಡ್ರೆ ನೋಡಿ, ಇದೇನೇ ಒಂದು ಅರ್ಧ ಕೆ ಜಿ ಇದೆ. ವೆಯ್ಟಿಂಗ್ ಮಿಷನ್ ಇಲ್ಲ ತೂಕ ಮಾಡಲಿಕ್ಕೆ, ಅದಕ್ಕೆ ನಾನು ಅದರಲ್ಲೇ ತೋರಿಸ್ತಾ ಇದ್ದೀನಿ. ನನ್ನ ಅಂದಾಜಿನ ಪ್ರಕಾರ ನಾನು ಯಾವಾಗಲೂ ಜಾಸ್ತಿ ತರ್ತಾ ಇರ್ತೀನಿ ಪನ್ನೀರು. ಆದ್ದರಿಂದ ಇದು ಬಂದ್ಬಿಟ್ಟು ನಾ ಒಂದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಅಂತೂ ಹತ್ತತ್ರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬೇಡ ಅಂದರೆ ಒಂದು ಅರ್ಧ ಕೆ ಜಿ ಅಂತೂ ಕಂಪಲ್ಸರಿ ಇದೆ. ನಾನು ಹೇಳಿದ್ನಲ್ಲ ಆವಾಗಲೇ, ಒಂದು ಬೇರೆ ಬ್ರ್ಯಾಂಡಂದು ಚೆನ್ನಾಗಿರೋದು ಬ್ರ್ಯಾಂಡ್ ತೊಗೋತೀನಿ ಅಂತಂದರೆ ಮುನ್ನೂರೈವತ್ತು ರೂಪಾಯಿ ಅಂತೂ ಕಂಪಲ್ಸರಿ ಇರುತ್ತೆ ಪನ್ನೀರು. ಹಾಗಾಗಿ ನೋಡಿರಿ, ಇನ್ನೂರ ಹದಿನೇಳು ರೂಪಾಯಲ್ಲೇ ತುಂಬ ಹೈಜೆನಿಕ್ಕಾಗಿ ಮನೆಯಲ್ಲೇ ಎಷ್ಟು ಚೆನ್ನಾಗಿ ಪನ್ನೀರನ್ನು ಮಾಡ್ಕೋಬೋದು ಅಂಥೇಳಿ ಸಖತ್ತಾಗಿತ್ತು. ತಿಂದಾಗಲೂ ಅಷ್ಟೇ, ಈ ಅಂಗಡಿಗಳಲ್ಲಿ ತರ್ತೀವಲ್ಲ ಅದು ಪ್ಯಾಕೆಟಲ್ಲಿ ಇದನ್ನು ಮಾಡಿಬಿಟ್ಟು ಪ್ರಿಸರ್ವೇಟಿವ್ ಹಾಕಿ ಇದನ್ನು ಮಾಡಿರ್ತಾರೆ ಅವ್ರು ಅಷ್ಟೊಂದು ದಿವಸ ಇರಬೇಕು ಅಂತಂದರೆ ಅದು ಏನೋ ಒಂಥರ ಸ್ಮೆಲ್ ಬರೋದು. ಇದು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಹಸಿದೇ ತಿನ್ನಬೇಕು ಅಷ್ಟು ಚೆನ್ನಾಗಿತ್ತು. ಇನ್ನೂ ಇದಕ್ಕೆ ರೆಸಿಪಿ ಟ್ರೈ ಮಾಡಿಲ್ಲ, ಮಾಡಿದಾಗ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಹೈಜೆನಿಕ್ಕಾಗಿ ಮನೇಲಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಬೂ ಅಷ್ಟೇ ಗಟ್ಟಿಗೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ನೀವು ಸಹ ಮನೇಲಿ ಟ್ರೈ ಮಾಡಿಕೊಳ್ಳ್ರಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ಧನ್ಯವಾದಗಳು. Thanks for watching.